ನಾನು ಸೌಮ್ಯ ಸತೀಶ್. ಶ್ರೀ ಅಭಯ ಆಂಜನೇಯ ಸ್ವಾಮಿ ಮತ್ತು ಶ್ರೀ ಕರಗದಮ್ಮ ದೇವಿ ಕೃಪಾಪೋಷಿತ ನಾಟಕ ಮಂಡಳಿ, ಗುಟ್ಟಳ್ಳಿ, ನರಸಾಪುರ ಹೋಬಳಿ, ಕೋಲಾರ ತಾಲೂಕು ಮತ್ತು ಜಿಲ್ಲೆ. ಸಹಾಯಕ ನಿರ್ದೇಶಕರು, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ, ಕೋಲಾರ ಜಿಲ್ಲೆ. ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಂಸ್ಕೃತಿ ಸೌರಭ ಯೋಜನೆಯಡಿ ದಿನಾಂಕ ಒಂಬತ್ತು ಐದು ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಗುರುವಾರ ರಾತ್ರಿ ಎಂಟು ಗಂಟೆಗೆ ಸರಿಯಾಗಿ ಗುಟ್ಟಹಳ್ಳಿ ಗ್ರಾಮದಲ್ಲಿ ಈ ಮೇಲ್ಕಂಡ ನಾಟಕ ಮಂಡಳಿಯವರು ಮಾಲೂರು ತಾಲೂಕು ಟೇಕಲ್ನ ಶ್ರೀ ರಾಧಾಕೃಷ್ಣರವರ ಶ್ರೀ ಮಾರುತಿ ಹೈಟೆಕ್ ಡ್ರಾಮಾ ಸೀನರಿ ಇವರ ನೂತನ ರಂಗ ಸಜ್ಜಿಕೆಯಲ್ಲಿ ಅಮೋಘ ವಸ್ತ್ರಾಲಂಕಾರ ಮತ್ತು ರಂಗುರಂಗಿನ ವಿದ್ಯುತ್ ದೀಪಾಲಂಕಾರಗಳಿಂದ ಕೂಡಿದ ಸೊಗಸಾದ ನಾಟ್ಯಗಳಿಂದ ಕೂಡಿದ ಭವ್ಯವಾದ ರಂಗ ಸಜ್ಜಿಕೆಯಲ್ಲಿ ಬೆಳಮಾರ್ನಹಳ್ಳಿ ಶ್ರೀ ಮಂಜುನಾಥ್ರವರ ಮಗ ಶ್ರೀ ಮಧುಸೂದನ್ ರವರ ಘನ ನಿರ್ದೇಶನದಲ್ಲಿ ಶ್ರೀ ರಾಜ ಸತ್ಯವ್ರತ ಅಥವಾ ಶ್ರೀ ಭಗವಾನ್ ಶನಿ ಪ್ರಭಾವ ನಾಟಕ ಏರ್ಪಡಿಸಲಾಗಿದೆ. ಸರ್ವರಿಗೂ ಸ್ವಾಗತ, ಸುಸ್ವಾಗತ.
ನಮ್ಮ ಹೆಸರು ನಾಗರಾಜ್ ಅಂತ, ಬಿಲ್ಡಿಂಗ್ ಕಾಂಟ್ರಾಕ್ಟ್ರು. ನಾಟಕ ಪ್ರೋತ್ಸಾಹಕ್ಕಾಗಿ ನಾವು ಸಹಕಾರ ಕೊಟ್ಟಿದ್ದೇವೆ.
ನಮ್ಮೂರಿನ ಗ್ರಾಮಸ್ಥರ ಪರವಾಗಿ.
ನಮ್ಮ ಊರಿನ ಗ್ರಾಮಸ್ಥರ ಪರವಾಗಿ ಎಲ್ಲರಿಗೂ ಸಹಕಾರವನ್ನು ನಾವು ಇದು ಮಾಡ್ತಾ ಇದ್ದೇವೆ. ಗ್ರಾಮಸ್ಥರಿಗೂ ಮತ್ತು ಸುತ್ತಮುತ್ತಲಿನ ಗ್ರಾಮಸ್ಥರಿಗೂ ಎಲ್ಲರಿಗೂ ಸ್ವಾಗತವನ್ನು ಬಯಸುತ್ತೇವೆ.
ರಾಜ್ಯ ಸಚಿವರು.
ರಾಜ ಸತ್ಯವ್ರತ ಅಥವಾ ಶ- ಶ್ರೀ ಭಗವಾನ್ ಶನಿ ಪ್ರಭಾವ.
ಇರಲಿ, ಹೇಳಿ ಬಿಡಿ. ಹ್ಞೂ ಅಣ್ಣ.
ನಮ್ಮ ಹೆಸರು ಎಂ ನಾಗರಾಜು ಅಂತ, ಎಲೆಕ್ಟ್ರಿಕಲ್ ಕಾಂಟ್ರಾಕ್ಟ್ರು, ಗುಟ್ಟಹಳ್ಳಿ. ಈಗ ನಾವು ಸುಮಾರು ಮೂರು ವರ್ಷಗಳಿಂದ ಶ್ರೀ ಸ್- ಭಗವಾನ್ ಶನಿಪ್ರಭಾವ, ರಾಜಸತ್ಯವ್ರತ ಅಥವಾ ಭಗವಾನ್ ಶನಿಪ್ರಭಾವ ಎಂಬ ಕ- ಕನ್ನಡ ಪೌರಾಣಿಕ ನಾಟಕವನ್ನು ಮೂರು ವರ್ಷಗಳಿಂದ ಗುಟ್ಟಳ್ಳಿ ಗ್ರಾಮದಲ್ಲಿ ಅಭಿನಯಿಸುತ್ತಿದ್ದೇವೆ. ಅದರಲ್ಲಿ ಅಭಯಾಂಜನೇಯ ಕೃಪಾಪೋಷಕ ನಾಟಕ ಮಂಡಳಿಯ ವತಿಯಿಂದ ಈ ನಾಟಕವನ್ನು ಬಹಳ ವಿಜೃಂಭಣೆಯಿಂದ ಮೂರು ವರ್ಷಗಳಿಂದ ವಿಶ್ರಮಿಸುತ್ತಿದ್ದೇವೆ. ಆದ್ದರಿಂದ ಈ ನಾಟಕಕ್ಕೆ ಊರಿನ ಗ್ರಾಮಸ್ಥರು, ಪ್ರಮುಖರು, ಅದು ಅಲ್ಲದೆ ಸುತ್ತಮುತ್ತಲಿನ ಗ್ರಾಮಸ್ಥರು ಮತ್ತು ಕಲಾ ಸುತ್ತಮುತ್ತಲಿನ ಕಲಾವಿದರುಗಳೆಲ್ಲರೂ ಬಂದು ನಮ್ಮ ನಾಟಕವನ್ನು ವೀಕ್ಷಿಸಿ ತಾರೀಕು ಒಂಬತ್ತು ಐದು ಗುರುವಾರ, ಇಪ್ಪತ್ನಾಲ್ಕು ಗುರುವಾರ ರಾತ್ರಿ ಎಂಟು ಗಂಟೆಗೆ ರಾಜಸತ್ಯವ್ರತ ಅಥವಾ ಭಗವಾನ್ ಶ್ರೀ ಶನಿದೇವ ಶನಿದೇವರ ಮಹಾತ್ಮೆ ಎಂಬ ಕನ್ನಡ ಪೌರಾಣಿಕ ನಾಟಕವನ್ನು ಬಂದು ವೀಕ್ಷಿಸಿ ಸಂತೋಷಪಡಿಸಿ ಪ್ರೇಕ್ಷಕರನ್ನು, ಅಭಿಮಾನಿಗಳನ್ನು ಅಭಿನಯಿಸಬೇಕೆಂದು ತಮ್ಮಲ್ಲಿ ಕಳಕಳಿಯ ಪ್ರಾರ್ಥನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ನಮ್ಮ ಹೆಸರು ಮಧುಸೂದನ್ ಅಂತ, ಬೆಳಮಾರ್ನಲ್ಲಿ. ನಾನು ಡ್ರಾಮಾ ಮಾಸ್ಟರು. ರಾಜಸತ್ವವ್ರತ ಡ್ರಾಮಾ ಕಲಿಸ್ತೀನಿ, ಕುರುಕ್ಷೇತ್ರ ಡ್ರಾಮಾ ಎಲ್ಲ ಕಲಿಸ್ತೀನಿ. ಇವ್ರಿಗೆ ಈ ಊರಲ್ಲಿ ಗುಟ್ಟಳ್ಳಿ ಗ್ರಾಮದಲ್ಲಿ ಈ ಸರಿ ಫಸ್ಟ್ ಸರಿ ನಾನು ಇವ್ರಿಗೆ ಕಲಿಸ್ತಾ ಇರೋದು.
ಇದ್ರ ಮೊದಲು ನಮ್ಮ ತಂದೆಯವ್ರು ಕಲಿಸ್ತಾಯಿದ್ರು. ಈಗ ಈ ವರ್ಷದಿಂದ ನನ್ನನ್ನು ಕರೆಸಿ ನನ್ನ ಮುಖಾಂತರ ಈ ಸರಿ ಡ್ರಾಮಾ ಆಡ್ತಿದ್ದಾರೆ.
ಇದೇ ಮೊದಲ ಸಾರಿನಾ?
ಇಲ್ಲ, ನನ್ನ ಡ್ರಾಮಾಗಳು ಬೇಜಾನಾಗಿದೆ. ಇವ್ರ ತಂಡಕ್ಕೆ ಇದು ಫಸ್ಟ್ ಸಾರಿ.
ಇವರು
ಪಾತ್ರಧಾರಿಗಳು ಒಂದು ಹದಿನೈದರಿಂದ ಹದಿನಾರು ಜನ, ಇಪ್ಪತ್ತು ಜನವರೆಗೂ ಇದ್ದಾರೆ ಪಾತ್ರಧಾರಿಗಳು.
ಪಾತ್ರಧಾರಿ ಇದ್ದಾರೆ.
ಅಂತ ವಿಶ್ವನಾಥ್ಪುರ ಗುಟ್ಟಹಳ್ಳಿಯಲ್ಲಿ ನಾವು ರಾಜಸತ್ರತಾದ ಶನಿಪ್ರಭಾ ಎಂಬ ನಾಟಕವನ್ನು ಕಲೀತಾ ಇದ್ರಿ. ನಾವು ಸುಮಾರು ಹತ್ತು ನಾಟಕದಲ್ಲಿ ಆಡಿದ್ರಿ. ಗುಟ್ಟಹಳ್ಳಿಯಲ್ಲಿ ನಾಲ್ಕನೇ ಡ್ರಾಮಾ ಇದು. ಈ ಪಾತ್ರದ ಪರಿಚಯದಲ್ಲಿ ನಟರಾಜಪ್ಪ ಮೊದಲನೇ ಸತ್ಯವ್ರತರು, ಎರಡನೇ ಸ್ವಾಮೀಜಿ
ಮೊದಲನೇ ಮೊದಲನೇ ಸ್ವಾಮಿ ಸತ್ಯವ್ರತ ಅಲ್ಲ,
ಮೊದಲನೇ ಸ್ವಾಮಿ ನಟರಾಜಪ್ಪ, ಎರಡನೇ ಸ್ವಾಮಿ ಕುಚೇಲಪ್ಪ. ನಾವೇ ಸುಮಾರು ಒಂದು ಹತ್ತು ವರ್ಷದಿಂದ ನಾವು ಮಾಡ್ತಾಯಿದ್ವಿ. ಆಮೇಲೆ ಸತ್ಯವ್ರತ ಮೊದಲನೇ ಸತ್ಯವ್ರತ ನಾಗರಾಜು, ಎರಡನೇ ಸತ್ಯವ್ರತ ನಾಗರಾಜ, ಅವ್ರ ಹೆಸರು ನಾಗರಾಜು. ನಾರದರು ಬಂದು ವೆಂಕಟೇಶಪ್ಪ, ಸೂರಸೇನ ಮಹಾರಾಜರು ಆನಂದಪ್ಪ ಮತ್ತು ಅಭಿ ಅಂತೇಳಿ ಅವರು ಮಶಾನ್ ಪಾಲಕರು. ಹತ್ತು ವರ್ಷದಿಂದ ಮಾಡಿದ್ರೆ ಗುಟ್ಟಹಳ್ಳಿಯಲ್ಲಿ ಮೂರು ವರ್ಷ. ಆಮೇಲೆ ನಾವು ನಾಟಕ ನಾಟಕವನ್ನು ನಮ್ಮ ಗುರುಗಳಾದ ಮಧುಸೂದನ್ ಅವರು, ಯಾರು ಮಂಜುನಾಥ್ ಅವ್ರ ಮಗ ಆದ ಮಧುಸೂದನ ಸೂದನ್ ಅವರು, ಇದು ಮೊದಲನೇ ಡ್ರಾಮಾ.
ಆತಿಥ್ಯ
ಅವ್ರ ತಂದೆ ಎರಡು ಡ್ರಾಮಾ ಕಲಿಸಿದ್ರು. ಹಾಗಾಗಿ ನಾವು ಚೆನ್ನಾಗಿ ಡ್ರಾಮಾ ಮಾಡ್ತಾಯಿದ್ರಿ ಗುಟ್ಟಳ್ಳಿ ನರಸಾಪುರ ಹೋಬಳಿ ಗುಟ್ಟಳ್ಳಿ ಗ್ರಾಮದಲ್ಲಿ. ಬುಧವಾರ ಗುರುವಾರ ಒಂಬತ್ತು ತಾರೀಕು ನಾವು ಡ್ರಾಮಾವನ್ನು ಮಾಡ್ತಾಯಿದ್ರಿ.
ಅಭಯಾಂಜನೇಯ
ಎಷ್ಟೊತ್ತಿಂದ ಎಷ್ಟೊತ್ತವರೆಗೂ?
ಎಂಟರಿಂದ ಬೆಳಗ್ಗೆ ಆರು ಗಂಟೆವರೆಗೂ ಎಲ್ಲ ಕಲಾವಿದರುಗಳು.
ತಪ್ಲ ಹಾರ್ಮೋನಿಯಂ ಯಾರು?
ತಬಲಾ ಹಾರ್ಮೋನಿ ಇವರು ಮಧುಸೂದನ್ ಅಂತ, ಆರ್
ಹಾರ್ಮೋನಿ.
ಹಾರ್ಮೋನಿಯಂ ಹಾರ್ಮೋನಿಯಂ
ಹಾರ್ಮೋನಿ ಹಾರ್ಮೋನಿ ದಾಸರು ನಿರ್ದೇಶಕರು ಮಧುಸೂದನ್ ಅಂತ, ಅವ್ರ ತಂಡದಿಂದ ನಾವು ಡ್ರಾಮಾವನ್ನು ಮಾಡ್ತಾಯಿದ್ರಿ.
ಅವ್ರ ತಂಡ
ಗುಟ್ಟಳ್ಳಿ ಗ್ರಾಮದ ಗುಟ್ಟಳ್ಳಿ ಗ್ರಾ ಗುಟ್ಟಳ್ಳಿ ನರಸಾಪುರ ಹೋಬಳಿ ಗುಟ್ಟಳ್ಳಿ ಗ್ರಾಮದಲ್ಲಿ ನಡೆಯುವ ಒಂಬತ್ತನೇ ಒಂಬತ್ತನೇ ತಾರೀಕು ಗುರುವಾರ ಸಂಜೆ ಎಂಟು ಗಂಟೆಗೆ ರಾಜಸತ್ಯವ್ರತ ಅಥವಾ ಭಗವಾನ್ ಶ್ರೀ ಶನಿಪ್ರಭಾವ ಎಂಬ ಕನ್ನಡ ಕಲಾ ಕಲಾ ನಾಟಕವನ್ನು ಕನ್ನಡ ಕಲಾ
ಏರ್ಪಡಿಸ್ತಾರೆ.
ಕನ್ನಡ ಕಲಾ ನಾಟಕವನ್ನು ಏರ್ಪಡಿಸಲಾಗಿದೆ.
ರಾಜ.
ದಯವಿಟ್ಟು ಎಲ್ಲ ಪ್ರೇಕ್ಷಕರು ಬಂದು ಪ್ರೋತ್ಸಾಹಿಸಬೇ ಪ್ರೋತ್ಸಾಹಿಸಬೇಕಾಗಿ ತಮ್ಮಲ್ಲಿ ಮನ ಮನ ಸವಿನಯ ಕಾಳ್.